Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ತುಂಬಾ ವಿಶೇಷವಾದ ಒಂದು ದೀಪಾರಾಧನೆ ಸ್ನೇಹಿತರೆ. ನಾವು ಇದರಲ್ಲಿ 1 ರೂಪಾಯಿ ಕೂಡ ಹೊಸದಾಗಿ ಖರ್ಚು ಮಾಡಿ ತಗೊಂಡು ಬಂದು ನಾವು ಮಾಡುವಂಥದ್ದು ಏನೂ ಇಲ್ಲ. ನಮ್ಮ ಮನೆಯಲ್ಲೇ ಇರುವಂಥದ್ದನ್ನು ಯಾವ ರೀತಿ ಮಾಡ್ಕೊಳ್ಬೇಕು. ಸಾಕಷ್ಟು ಜನ ಯಮದೀಪವನ್ನು ಹಚ್ಚಬೇಕು, ಧನತ್ರಯೋದಶಿಯ ದಿನ ಸಂಧ್ಯಾಕಾಲದಲ್ಲಿ ಹಚ್ಚಬೇಕು, ಈ ರೀತಿ ತುಂಬ ಜನ ಭಯ ಪಟ್ಕೊಂಡು ಬಿಟ್ಟಿರ್ತಾರೆ. ಭಯ ಪಡುವಂಥ ಅವಶ್ಯಕತೆಯೇ ಇಲ್ಲ. ನೋಡಿ, ನಾವೆಲ್ಲ ಕೇಳಿಕೊಂಡು ನೋಡಿಕೊಂಡು ಬಂದಿದ್ದೀವಿ. ದೀಪಾವಳಿ ಅಂದರೆ ಒಂದು 2 ದಿನ ಹಬ್ಬ, ಈಗ ಒಂದು ವಾರದ ಹಬ್ಬ ಅಷ್ಟೇ. ಹಾಗೆ ಎಲ್ಲರೂ ಕೂಡ ಕೈ ತುಂಬ ದುಡಿತಾಯಿದ್ರು. ಈ ರೀತಿ ಸಾಲು ಸಾಲು ಅಂತಂದ್ಬಿಟ್ಟು ಹಬ್ಬಗಳನ್ನು ಒಂದಷ್ಟು ದಿನ ಮಾಡ್ಕೊಳ್ತಾ ಬರ್ತಾ ಇರಲಿಲ್ಲ. ಈಗ ಮಾಡ್ತಾ ಇದ್ದಾರೆ. ಅದು ತಪ್ಪು ಅಂತ ಕೂಡ ನಾವು ಹೇಳೋಕ್ಕಾಗಲ್ಲ. ಅದು ಅವರವರ ಮನಸ್ಸಿಗೆ ಇಷ್ಟ ಬಂದ ರೀತಿಯಲ್ಲಿ ಮಾಡಿಕೊಳ್ಳುವಂಥದ್ದು. ಆದರೆ ನಾವು ಈ ಹಬ್ಬಗಳನ್ನು, ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಮಾತ್ರ ನಾವು ಚೆನ್ನಾಗಿರ್ತೀವಿ, ಮಾಡ್ಕೊಳ್ದೇ ಇದ್ದರೆ ಚೆನ್ನಾಗಿರಲ್ಲ ಅನ್ನುವ ಮನಸ್ಥಿತಿಯಿಂದ ಮೊದಲು ಹೊರಗಡೆ ಬರಬೇಕು ಅಷ್ಟೇ. ನಾವು ಮಾಡ್ಕೊಂಡಿಲ್ಲ ಅಂದ್ರೂ ದೇವ್ರು ನಮಗೆ ಇದ್ದೇ ಇರ್ತಾನೆ. ಯಾಕಂದರೆ ಭಕ್ತಿಯಿಂದ ನಾವು ಕೆಲಸಕ್ಕೆ ಹೋಗಲೇಬೇಕು, ಕೆಲಸಕ್ಕೆ ಹೋಗಲಿಲ್ಲ ಅಂದರೆ ಜೀವನ ಇಲ್ಲ ಅಂಥವ್ರು ಏನು ಮಾಡಬೇಕು? ಕೆಲಸ ಬಿಟ್ಟು ಪೂಜೆಗಳು ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಆದರೆ ದೇವರನ್ನು ನಾವು ನಂಬಿರ್ತೀವಿ, ದೇವ್ರ ಮೇಲೆ ಭಾರ ಹಾಕಿ ಕೆಲಸಕ್ಕೆ ಹೋಗಬೇಕು, ಕೆಲಸದಲ್ಲೇ ದೇವರನ್ನು ಹುಡುಕಬೇಕು ಅಷ್ಟೇ. ಇಲ್ಲದೆ ಇರುವಂಥವರು ಇರುವಂಥವರು ಅನ್ನೋದೆಲ್ಲ ನಾವಿಟ್ಕೊಂಡಿರುವಂಥ ಪದ್ಧತಿಗಳು ಅಷ್ಟೇ. ಇಲ್ಲದೆ ಇರುವಂಥವ್ರಿಗೆ ಒಂಥರ ಏನೋ ನಮಗಿಲ್ಲ, ನಾವು ಮಾಡೋದಕ್ಕಾಗಲ್ಲ, ದೇವರ ಕೃಪೆ ಕಟಾಕ್ಷ ನಮ್ಮ ಮೇಲೆ ಆಶೀರ್ವಾದ ಅನ್ನೋದು ಇರೋದಿಲ್ಲ ಅನ್ನುವ ಒಂದು ಮನಸ್ಥಿತಿಗೆ ಬಂದುಬಿಟ್ಟಿರ್ತಾರೆ. ಆ ಥರ ಏನೂ ಇಲ್ಲ. ಈಗ ಯಮದೀಪ ಅಂತ ಹೇಳಿದೆ, ಇದ್ರ ಬಗ್ಗೆ ಭಯ ಪಡುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಯಾಕಂದರೆ ಅಪಮೃತ್ಯುವಿನ ಭಯ ಅನ್ನೋದು ತುಂಬ ಜನಕ್ಕಿರುತ್ತೆ. ಮನೆಯಲ್ಲಿ ಕಾಯಿಲೆ ಕಸಾಲೆ, ಏಜ್ ಆಗಿರುವಂಥವರು, ಚಿಕ್ಕ ಮಕ್ಕಳು, ದೊಡ್ಡವರು ಎಲ್ರಿಗೂ ಕೂಡ ಪ್ರಾಣ ಅನ್ನೋದು ಎಲ್ರಿಗೂ ಒಂದೇ. ಒಂದು ಭಯ ಅನ್ನೋದು ಇರುತ್ತೆ, ಒಂದು ಭೀತಿ ಅನ್ನೋದು ಇರುತ್ತೆ ನೋಡಿ. ಅಂತಹವರು ನೋಡಿ ಹಚ್ಚಲೇಬೇಕು ಅನ್ನೋದು ಏನೂ ಇಲ್ಲ. ಹಚ್ಚುವಂಥ ವಿಧಾನ ತಿಳಿಸ್ಕೊಡ್ತೀನಿ ಅಷ್ಟೇ. ಇದಕ್ಕೆ ಹೊಸದಾಗೆ ದೀಪಗಳು ತರಬೇಕು, ತಗೊಂಡು ಬಂದೇ ಮಾಡಬೇಕು, ಆ ಥರ ಎಲ್ಲ ನೀವು ಕೇಳಿರಬಹುದು. ಅಷ್ಟು ಇಲ್ಲ ಸ್ನೇಹಿತರೆ. ಆದರೆ ನೋಡಿ, ಮಣ್ಣಿನ ದೀಪದಲ್ಲೂ ಹಚ್ಚಬಹುದು. ನಾವು ಗೋಧಿ ಹಿಟ್ಟಿನಿಂದ ಕೂಡ ದೀಪ ಹಚ್ತೀವಿ. ವ್ಯವಸ್ಥೆ ಇದೆ, ಸಮಯ ಇದೆ ಅನ್ನೋದಾದರೆ ನೀವು ಗೋಧಿ ಹಿಟ್ಟಿನ ದೀಪ ಹಚ್ಚಬಹುದು. ಸಮಯ ಇಲ್ಲ, ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲೇ ಇರುವಂಥ ಮಣ್ಣಿನ ದೀಪಗಳನ್ನೇ ತಗೊಳ್ಳಿ. ಇದಕ್ಕೆ ಅಂತ ಅಂದ್ಬಿಟ್ಟೆ ಹೋಗಿ ಹೊಸದಾಗೆ ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ಯಾಕಂದರೆ ನಾವು ತಗೊಂಡು ಬಂದಿರ್ತೀವಿ. ಇದು ಕ್ಲೇ, ಒಂದು ಮಣ್ಣು, ನಿಸರ್ಗದಲ್ಲೇ ಸಿಕ್ಕಿರುವಂಥದ್ದು, ಪ್ರಕೃತಿಯಲ್ಲಿ ಸಿಗುವಂಥದ್ದು ಯಾವತ್ತೂ ಅಷ್ಟೇ. ಅದು ಹಾಳಾಗುವವರೆಗೂ ಕೂಡ ಅದು ಯೂಸ್ ಆಗುತ್ತೆ, ನಾವು ಮತ್ತೆ ಮತ್ತೆ ಉಪಯೋಗಿಸ್ಕೊಳ್ಬಹುದು. ಇದನ್ನು ಗಮನದಲ್ಲಿಟ್ಕೊಳ್ಬೇಕು. ಒಂದು ದೀಪ ಮಾಡೋದಕ್ಕೆ ಎಷ್ಟೊಂದು ಕಷ್ಟಪಡ್ತಾರೆ. ನಾವು ಸುಖ ಸುಮ್ಮನೆ ಈ ಮೊನ್ನೆ ವರ್ಷ ತಗೊಂಡು ಬಂದಿದ್ದೀವಿ ಅಥವಾ ಮೊನ್ನೆ ತಿಂಗಳೇ ತಗೊಂಡು ಬಂದಿದ್ದು, ಅದನ್ನು ಮತ್ತೆ ಬಿಸಾಕ್ಬಿಟ್ಟು ಹೊಸ್ದಾಗಿ ತಗೊಂಡು ಬರೋದು ಅಂದರೆ ಏನು? ಆ ಥರ ಏನೂ ಇಲ್ಲ. ಆರಾಮಾಗಿ ಇರುವಂಥ ದೀಪಗಳನ್ನು ಕ್ಲೀನ್ ಮಾಡ್ಕೊಳ್ಳಿ. ಮಾಡಿಕೊಂಡಿದ್ದೆ ಒಂದೆರಡು ದೀಪಗಳನ್ನು ನೋಡಿ, ನಿಮ್ಮ ಮನೆಯ ಹೊಸ್ಲತ್ರ ಇಟ್ಕೊಳ್ಳುವಂಥದ್ದು. ಅಂದರೆ ನಾವು ದಕ್ಷಿಣದ ಕಡೆ ಯಮದೀಪವನ್ನು ಇಟ್ಕೊಳ್ಳುವಂಥದ್ದು. ಎರಡು ಮಣ್ಣಿನ ದೀಪವನ್ನು ತಗೊಳ್ತೀರ, ಕ್ಲೀನಾಗಿ ಅಲ್ಲೆಲ್ಲ ಒರೆಸ್ಬಿಟ್ಟಿದ್ದೆ. ನಾವು ಬೆಳಗ್ಗೆನೇ ಎಲ್ಲ ಒಂದು ಹೊಸ್ತಿಲಿನ ಪೂಜೆ ಮಾಡ್ಕೊಂಡಿದ್ದೀವಿ ಅನ್ನೋದಾದರೆ ಪರವಾಗಿಲ್ಲ, ಆರಾಮಾಗಿ ಸಂಜೆ ಕೈ ಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚಿದ್ರೆ ಸಾಕು. ನಾವು ಸದ್ಯಕ್ಕೆ ಇವಾಗೇನು ಹಚ್ಚಿಲ್ಲ, ಸಂಜೆನೇ ಎಲ್ಲ ಮಾಡ್ಕೊಳ್ತೀವಿ ಅನ್ನೋದಾದರೆ ಕ್ಲೀನಾಗಿ ಒರೆಸ್ಬಿಟ್ಟಿದ್ದೆ. ತೊಳೆದು ಗುಡಿಸ್ಕೊಂಡು ಅರಿಶಿನ ಕುಂಕುಮ ಇಟ್ಕೊಂಡು, ನಿಮಗೇನಾದರೂ ಕುಬೇರ ರಂಗೋಲಿ ಬರೋದಿದ್ದರೆ ಅಕ್ಕಿ ಹಿಟ್ಟಿನಲ್ಲಿ ಹಾಕ್ಕೊಳ್ಳಿ. ನಮಗೆ ಕುಬೇರ ರಂಗೋಲಿ ಬರಲ್ಲ ಅಂತ ಹೇಳಿದ್ರೆ ನಿಮಗೆ ಯಾವುದು ಬರುತ್ತೆ ನೋಡಿ, ಅದನ್ನು ಹಾಕ್ಕೊಳ್ಳಿ. ಅಂದರೆ ದಕ್ಷಿಣದ ಕಡೆ ಬಾಗ್ಲತ್ರ ಹೊಸ್ಲತ್ರ ದಕ್ಷಿಣದ ಕಡೆ ಸ್ವಲ್ಪ ಅರಿಶಿಣವನ್ನು ರೌಂಡಾಗಿ ಲೇಪನ ಮಾಡಿದ್ದೆ ಒಂದು ಎಲೆಯ ಮೇಲೆ ಇಡಬೇಕು ಸ್ನೇಹಿತರೆ. ವೀಳ್ಯದೆಲೆಯನ್ನು ಇಟ್ಕೊಳ್ಳಿ, ಯಾಕಂದರೆ ದೀಪವನ್ನು ಡೈರೆಕ್ಟಾಗಿ ಇಡೋದು ಬೇಡ. ಸಮಯಕ್ಕೆ ನಿಮಗೆ ಎಲೆ ಸಿಗಲಿಲ್ಲ ಅಂದರೆ ಒಂದು ಪ್ಲೇಟ್ ಮೇಲೆ ಇಡಬಹುದು, ತೊಂದರೆ ಇಲ್ಲ. ಅದರ ಮೇಲೆ ಸ್ವಲ್ಪ ನೀವು ಒಂದಿಷ್ಟು ಕಲ್ಲುಪ್ಪನ್ನು ಹಾಕಿಬಿಟ್ಟಿದ್ದೆ. ದೀಪವನ್ನು ಹಚ್ಚಿ ಯಮದೇವನನ್ನು ಕೇಳ್ಕೊಳ್ಳಿ. ನಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಒಂದು ಕಷ್ಟ ನಷ್ಟ ಆಗಬಾರ್ದು, ಎಲ್ಲರೂ ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು. ಅದನ್ನು ಕೇಳಿಕೊಂಡು ನೀವು ಸಂತೃಪ್ತಿಯಿಂದ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡ್ಕೊಳ್ಳಿ. ಇದನ್ನು ಎಲ್ಲವೂ ನಾವು ಸಂಧ್ಯಾ ಸಮಯದಲ್ಲಿ ಮಾಡಿಕೊಳ್ಳುವಂಥದ್ದು ಸ್ನೇಹಿತರೆ. ಈ ಪರಿಹಾರವನ್ನು ಇಷ್ಟನ್ನು ಮಾಡ್ಕೊಳ್ಳೋದಕ್ಕೆ ನಾವು ತುಂಬ ಭಯ ಪಟ್ಕೊಂಡು ಬಿಡ್ತೀವಿ, ಹಿಂಗೇ ಮಾಡಬೇಕು, ಈ ರೀತಿಯೇ ಮಾಡಬೇಕು ಅನ್ನುವಂಥದ್ದು. ಇನ್ನು ಕೆಲಸಗಳಿಗೆ ಹೋಗ್ತಾಯಿದ್ದೀವಿ, ನಮಗೆ ಸಮಯ ಅನ್ನೋದೇ ಇಲ್ಲ, ರಾತ್ರಿ ಯಾವಾಗೋ ಒಂದು 8, 9, 10 ಗಂಟೆ ಆಗುತ್ತೆ ಅಕ್ಕ ಬರೋದು, ಬಂದು ನಾವು ಇದೆಲ್ಲ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನುವಂಥವರು ಭಯನೇ ಪಡಬೇಡಿ ಸ್ನೇಹಿತರೆ. ದೇವ್ರ ಮೇಲೆ ಭಾರ ಹಾಕಿ ಕೈ ಎತ್ತಿ ಮುಗೀರಿ, ಸಾಕು ಅಷ್ಟೇ. ಈ ದೀಪಾರಾಧನೆ ಎಲ್ಲ ಮಾಡಬೇಕು ಅಂತ ಏನೂ ಇಲ್ಲ. ಸಮಯ ಇದೆ, ಮನೆಯಲ್ಲೂ ಇದ್ದೀವಿ, ಮಾಡ್ಕೊಳ್ಬೇಕು ಅನ್ನೋದು ಇದೆ ನಮಗೆ ಅಂತ ಹೇಳ್ತಾರೆ ನೋಡಿ, ಅವ್ರುಗಳಿಗಾಗಿ ತಿಳಿಸ್ತಾ ಇದ್ದೀನಿ ಅಷ್ಟೇ. ನಮಗೆ ಕೆಲಸಗಳಿಗೆ ಹೋಗುವಂಥ ಒತ್ತಡ ಜಾಸ್ತಿ ಇದೆ ಅಂತ ಹೇಳ್ತಾರೆ ನೋಡಿ ಹೆಣ್ಮಕ್ಳು, ಅವರು ಪಾಪ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅಂತಹವರು ಭಯ ಕೂಡ ಪಟ್ಕೊಳ್ಳೋದು ಬೇಡ. ಭಯ ಭೀತಿ ಅನ್ನೋದು ನಮ್ಮನ್ನು ಇನ್ನಷ್ಟು ಸಂಕಷ್ಟಕ್ಕೆ ಸಿಕ್ಕಾಕ್ಸ್ಬಿಡುತ್ತೆ. ಅದಕ್ಕೆ ಭಯದಿಂದ ಹೊರಗಡೆ ಬಂದು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಸಾಧ್ಯ ಆದರೆ ಹಬ್ಬ ಹರಿದಿನಗಳಿಗೆ ನಮಗೆ ಏನಿರುತ್ತೋ ಅದರಲ್ಲಿ ಯಾರಿಗಾದರೂ ಸ್ವಲ್ಪ ದಾನ ಮಾಡೋದು ನಮಗೆ ಇನ್ನಷ್ಟು ಸಂತೃಪ್ತಿಯನ್ನು ನೀಡುತ್ತೆ. ಆ ಕೆಲಸವನ್ನು ಮಾಡಿ ನೋಡಿ. ಅದರ ಜೊತೆ ನಿಮ್ಮ ಮನೆಯಲ್ಲಿ ನಿಮ್ಮ ಸಂಪ್ರದಾಯದ ಪ್ರಕಾರ ಮಾಡಿಕೊಳ್ಳುವಂಥ ಪೂಜೆ ಇರುತ್ತಲ್ವ, ಅದನ್ನು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಈ ದಿನ ಈ ವಸ್ತುಗಳನ್ನು ತಗೊಂಡು ಬಂದುಬಿಡಬೇಕು, ಜಾಸ್ತಿ ಜಾಸ್ತಿ ದುಡ್ಡನ್ನು ಖರ್ಚು ಮಾಡಿ ಆವಾಗ ಒಳ್ಳೆಯದಾಗುತ್ತೆ ಅನ್ನೋದೆಲ್ಲ ಹೊರಗಡೆ ಹಾಕ್ಬಿಡಿ. ಒಳ್ಳೆ ಮನಸ್ಸಿಂದ ನೀವು ದೇವಿಯನ್ನು ಪ್ರಾರ್ಥನೆ ಮಾಡಿ, ಲಕ್ಷ್ಮೀ ದೇವಿಯನ್ನು, ಎಲ್ಲವೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.